ನಮ್ಮಲ್ಲಿ ನಡೆಯುತ್ತಾ ಇರುವಂತಹ ಎಕ್ಸ್ಪ್ಲೋರಿಯಾ ಎಂಬ ವಸ್ತು ಪ್ರದರ್ಶನ, ಇದರ ಪರಿಚಯಕ್ಕಾಗಿ ಇಲ್ಲಿ ಕರೆದಿದ್ದೇವೆ. ಹ್ಯಾಂಡ್ ಔಟನ್ನು ಕೊಡಲಾಗಿದೆ. ಅದರಲ್ಲಿ ಎಕ್ಸ್ಪ್ಲೋರಿಯಾಗೆ ಸಂಬಂಧಿಸಿದಂಥ ವಿವರಗಳು ನಿಮ್ಮ ಮುಂದೆ ಇದೆ. ಮೊಟ್ಟ ಮೊದಲನೇದಾಗಿ ಬರಕಾ ವಿದ್ಯಾಸಂಸ್ಥೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಇಷ್ಟಪಡ್ತೇನೆ. ಬರಕಾ ಶಾಲೆ ಮತ್ತು ಕಾಲೇಜು, ಬರಕಾ ಅಂತಾರಾಷ್ಟ್ರೀಯ ಶಾಲೆ ಮತ್ತು ಕಾಲೇಜು ಕಳೆದ ಸುಮಾರು ಹತ್ತು ವರ್ಷಗಳಿಂದ ನಮ್ಮ ಮಂಗಳೂರು ನಗರದಲ್ಲಿ ಕಾರ್ಯಪ್ರವೃತ್ತವಾಗಿದೆ. ಅಡ್ಯಾರ್ನಲ್ಲಿರುವಂತಹ ಬರಕಾ ಶಾಲೆ ಇದು ಗ್ರಾಮೀಣ ಪ್ರದೇಶ ಮತ್ತು ಮಂಗಳೂರು ನಗರ ಇದರ ಮಧ್ಯಭಾಗದಲ್ಲಿದೆ. ಆದ್ದರಿಂದ ಗ್ರಾಮೀಣ ಪ್ರದೇಶಗಳಿಗೆ ಸೇರಿದಂತಹ ಮಕ್ಕಳಿಗೂ ಕೂಡ ಇದು ಒಂದು ರೀತಿಯಲ್ಲಿ ವರದಾನವಾಗಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಬರಕಾ ಸಂಸ್ಥೆ ತನ್ನ ಶೈಕ್ಷಣಿಕ ಉನ್ನತಿ ಮತ್ತು ಅತ್ಯುತ್ತಮವಾದಂತಹ ಫಲಿತಾಂಶ ಹಾಗೂ ಹೋಲಿಸ್ಟಿಕ್ ಎಜುಕೇಷನ್, ಸರ್ವಾಂಗೀಣವಾದಂತಹ ಶಿಕ್ಷಣ ಇತ್ಯಾದಿಗಳಿಗೆ ಬಹಳ ಪ್ರಸಿದ್ಧವಾಗಿದೆ. ನಮ್ಮ ಮಕ್ಕಳಲ್ಲಿ ಸೃಜನಾತ್ಮಕವಾದಂತಹ ಪ್ರತಿಭೆಗಳನ್ನು ಬೆಳೆಸಬೇಕು ಎಂಬ ನಿಟ್ಟಿನಲ್ಲಿ ಬರಕಾ ವಿದ್ಯಾಸಂಸ್ಥೆ ಹಲವಾರು ಕಾರ್ಯಕ್ರಮಗಳನ್ನು ನಡೆಸ್ತಾ ಬಂದಿದೆ. ಅದರಲ್ಲಿ ಒಂದು ಮುಖ್ಯವಾದಂತಹ ಕಾರ್ಯಕ್ರಮ ನಾಡಿದ್ದು ಶನಿವಾರ ಹದಿನೈದನೇ ತಾರೀಕಿನಂದು ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ನಾಲ್ಕು ಮೂವತ್ತರವರೆಗೆ ನಡೆಯಲಿರುವಂತಹ ಎಕ್ಸ್ಪ್ಲೋರಿಯಾ ಎಂಬ ವಸ್ತು ಪ್ರದರ್ಶನವು ಕೂಡ ಇದರಲ್ಲಿ ಒಂದಾಗಿದೆ. ಇದರಲ್ಲಿ ನಮ್ಮ ಎಲ್ಲ ಮಕ್ಕಳು, ನಮ್ಮ ಪ್ರೀ ಕೆ ಜಿಯಿಂದ ಹಿಡಿದು ಡಿಗ್ರಿವರೆಗಿನ ಮಕ್ಕಳು ವಿವಿಧ ರೀತಿಯ ಪ್ರದರ್ಶನಗಳನ್ನು ಕೊಡಲಿಕ್ಕಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಅದರ ಉದ್ದೇಶ ಏನು ಅಂತ ಹೇಳಿದರೆ, ವಿದ್ಯಾರ್ಥಿಗಳಲ್ಲಿ ಸೃಜನಾತ್ಮಕವಾದಂತಹ ಒಂದು ಶಿಕ್ಷಣವನ್ನು ಅವರಲ್ಲಿ ಬೆಳೆಸುವುದು ಮತ್ತು ಅವರ ವ್ಯಕ್ತಿತ್ವ ವಿಸ ವಿಕಸನಕ್ಕೆ ಒತ್ತು ಕೊಡುವುದು, ಇದು ಅದರ ಉದ್ದೇಶವಾಗಿದೆ. ಇದರಲ್ಲಿ ನಾವು ನೀಡುವಂತಹ ಪ್ರದರ್ಶನದಲ್ಲಿ ನಮ್ಮ ಪೋಷಕರಿಗೂ ಮತ್ತು ಸಾರ್ವಜನಿಕರಿಗೂ ಕೂಡ ಆಸಕ್ತಿಯ ಅನೇಕ ಅಂಶಗಳನ್ನು ನಾವು ಇಟ್ಟಿದ್ದೇವೆ. ಇದರ ಒಂದು ರೀತಿಯಲ್ಲಿ ಎಜುಟೈನ್ಮೆಂಟ್, ಮನರಂಜನೆ ಮತ್ತು ಶಿಕ್ಷಣ ಎರಡೂ ಮಿಶ್ರಿತವಾಗಿರುವಂತಹ ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮದಲ್ಲಿ ಏನೆಲ್ಲ ನಡೆಯಲಿಕ್ಕಿದೆ ಎಂಬುದನ್ನು ನಮ್ಮ ಹ್ಯಾಂಡ್ಔಟ್ನಲ್ಲಿ ನಾವು ಬರೆದಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಫ್ಲೈಯರ್ನಲ್ಲಿಯೂ ಕೂಡ ಅದರ ವಿದು ವಿವರವಾದ ಅಂಶಗಳನ್ನು ನೀವು ಕಾಣಬಹುದಾಗಿದೆ. ಈ ಪ್ರದರ್ಶನಗಳಿಂದ ಮಕ್ಕಳ ಸೃಜನಾತ್ಮಕ ಪ್ರತಿಭೆಯ ಜೊತೆಗೆ ಪೋಷಕರು ಕೂಡ ಇದರಿಂದ ಪ್ರಯೋಜನವನ್ನು ಪಡೆಯಲಿಕ್ಕಿದ್ದಾರೆ. ಸಾರ್ವಜನಿಕರಿಗೂ ಕೂಡ ಇದರಲ್ಲಿ ಆಸಕ್ತಿಯ ಅನೇಕ ಅಂಶಗಳಿವೆ. ಇದರ ಜೊತೆಗೆ ನಾವು ಫುಡ್ ಎಕ್ಸಿಬಿಷನ್ ಮತ್ತಿತರ ಕಾರ್ಯಕ್ರಮಗಳನ್ನು ಕೂಡ ಇಟ್ಟಿರುವುದರಿಂದ ಇಡೀ ಕುಟುಂಬದ ಪಾಲಿಗೆ ಇದೊಂದು ಆಕರ್ಷಕ ಆಕರ್ಷಕವಾದಂತಹ ಎಕ್ಸಿಬಿಷನ್ ಆಗಿದೆ. ಆದ್ದರಿಂದ ಸಾರ್ವಜನಿಕರು, ಪೋಷಕರು, ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಹಾಗೂ ಎಲ್ಲರೂ ತಾವೆಲ್ಲರೂ ಕೂಡ ಇದರಿಂದ ಪ್ರಯೋಜನ ಪಡೆದುಕೊಳ್ಳಬಹುದು ಎಂದು ನಾವು ಭಾವಿಸುತ್ತೇವೆ ಮತ್ತು ತಮ್ಮೆಲ್ಲರನ್ನು ಕೂಡ ಅತ್ಯಂತ ಹಾರ್ದಿಕವಾಗಿ ಈ ಕಾರ್ಯಕ್ರಮದಲ್ಲಿ ಸ್ವಾಗತಿಸುತ್ತೇವೆ.
ಮತ್ತು ಬರಕಾದ ಬಗ್ಗೆ ಹೇಳಬೇಕಾದರೆ, ಬರಕ ಪ್ರೀ ಡಿಗ್ರಿಯಿಂದ ಹಿಡಿದು ಡಿಗ್ರಿಯವರೆಗಿನ ವಿವಿಧ ವಿದ್ಯಾಭ್ಯಾಸಗಳಿಗೆ ಅನುವು ಮಾಡಿಕೊಟ್ಟಿದೆ. ಅದಲ್ಲದೆ ನೀಟ್ ಇಂಟಿಗ್ರೇಟೆಡ್, ನೀಟ್ ಸಂಯೋಜಿತ ಕೋರ್ಸುಗಳು ಹಾಗೂ ನೀಟ್ ಲಾಂಗ್ ಟರ್ಮ್, ದೀರ್ಘಕಾಲಿಕ ನೀಟ್ ಕೋರ್ಸುಗಳು ಹಾಸ್ಟೆಲ್ನ ಸೌಕರ್ಯಗಳೊಂದಿಗೆ ನಾವು ಇಟ್ಟುಕೊಂಡಿದ್ದೇವೆ. ಮತ್ತು ರಾಜ್ಯದ ವಿವಿಧ ಪ್ರದೇಶಗಳಿಂದ ವಿದ್ಯಾರ್ಥಿಗಳು ನಮ್ಮಲ್ಲಿ ಭಾಗವಹಿಸಿದ್ದಾರೆ. ಕಳೆದ ಬಾರಿಯ ನಮ್ಮ ನೀಟ್ ಫಲಿತಾಂಶ ಅದು ಅತ್ಯುತ್ತಮವಾದ ಫಲಿತಾಂಶ ಬಂದಿದೆ. ಆ ಮೂಲಕ ಬಹುತೇಕ ಎಲ್ಲ ವಿದ್ಯಾರ್ಥಿಗಳಿಗೆ ಫ್ರೀ ಸರ್ಕಾರಿ ಆ, ಸೀಟುಗಳು ಮತ್ತಿತರ ಆ, ಸೌಕರ್ಯಗಳು, ಸರ್ಕಾರಿ ಸೌರ ಸೌಕರ್ಯಗಳು ಅವರಿಗೆ ಲಭ್ಯವಾಗಿದೆ. ಇದು ಇಷ್ಟು ನೀಟ್ನ ಬಗ್ಗೆ ಮತ್ತು ಬರಕಾದ ಬಗ್ಗೆ ಹಾಗೂ ನಮ್ಮ ಆ, ನಡೆಯುತ್ತಿರುವಂತಹ ಎಕ್ಸ್ಪ್ಲೋರಿಯಾ ಎಂಬ ವಸ್ತು ಪ್ರದರ್ಶನದ ಬಗ್ಗೆ ಕೆಲವು ವಿವರಗಳಾಗಿವೆ. ಇನ್ನಷ್ಟು ವಿವರಗಳು ಹ್ಯಾಂಡ್ಔಟ್ನಲ್ಲಿದೆ. ಮತ್ತೇನಾದರೂ ನಾವು ತಮಗೆ ಸ್ಪಷ್ಟೀಕರಣ ಬೇಕಿದ್ದರೆ most welcome. Thank you very much.
ಇದು ಕೆ ಜಿ ಸೆಕ್ಷನ್ ವಿಭಾಗದಿಂದ Tiny Thinkers, a traditional meets technology. ಇದು ನಮ್ಮ ಕೆ ಜಿ ಮಕ್ಕಳು, ಅಂದರೆ pre K G, L K G, U K G ಮಕ್ಕಳಿಂದ ಒಂದು ಪ್ರದರ್ಶನ ಇರ್ತದೆ. ಮತ್ತು ನೆಕ್ಸ್ಟ್ ಬರ್ತದೆ ಮೆಹಫಿಲ್ ಎ ಮೆಹಂದಿ. ಇದು ಏನಂದರೆ ನಮ್ಮದು ಹೆಂಗಸರಿಗೆ, ಲೇಡೀಸ್ನವರಿಗೆ ಒಂದು ಎಕ್ಸ್ಕ್ಲೂಸಿವ್ ಆಗಿ ಒಂದು ರೂಮ್ ಎಲ್ ಅಲಾಟ್ ಆಗಿರ್ತದೆ. ಅದರಲ್ಲಿ ಅವರಿಗೆ ಬೇಕಾದ ಮೆಹಂದಿ ಆ ಥರದ್ದೆಲ್ಲ ಅದರಲ್ಲಿ ಉಂಟು. ಮತ್ತು ನೆಕ್ಸ್ಟ್ ಬರ್ತದೆ ಸೈನ್ಸ್ ಎಕ್ಸಿಬಿಷನ್. ಅದರಲ್ಲಿ ನಿಮ್ಮದು ಕೆಮಿಸ್ಟ್ರಿ, ಫಿಸಿಕ್ಸ್, ಬಯಾಲಜಿ ಇದು ಸಪ್ರೇಟಾಗಿ ಕಾನ್ಸೆಪ್ಚುವಲ್ ಆಗಿ ನಾವು ಅದರ ಪ್ರದರ್ಶನ ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ಬರ್ತದೆ ಅ ವಾಕ್ ಥ್ರೂ ಹಿಸ್ಟ್ರಿ ಅಂತ. ಇದು ಸೋಷಿಯಲಲ್ಲಿ ಬರ್ತದೆ. ಸೊ ನಮ್ಮದು ಹಿಸ್ಟ್ರಿಯಲ್ಲಿ ಏನೆಲ್ಲ ಉಂಟು, ನಮ್ಮದು ಸ್ಟೇಟ್ ಬಗ್ಗೆ ಆಗಿರ್ಬೋದು, ನಮ್ಮದು ಡಿಸ್ಟ್ರಿಕ್ಟ್ ಬಗ್ಗೆ ಆರ್- ಆಗಿರ್ಬೋದು. ಸೊ ಈ ಥರ ಪ್ರದರ್ಶನ ನಾವು ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ಸೀರಾ ಆಫ್ ಪ್ರಾಫೆಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಅದು ನಮ್ಮದು ಇಸ್ಲಾಮಿಕ್ ಅಂಡರಲ್ಲಿ ಬರ್ತದೆ. ಅದೇ ಥರ ಕಾಮರ್ಸ್ ವಿಭಾಗದ ಮಕ್ಕಳಿಗೆ ಬಿಸ್ನೆಸ್ ಸ್ಟಡೀಸಲ್ಲಿ ಫಿನಾನ್ಸ ಅಂತ ಒಂದು ಪ್ರದರ್ಶನ ಮಾಡ್ತಾ ಇದ್ದೇವೆ. ಮತ್ತು ನೆಕ್ಸ್ಟ್ ಲ್ಯಾಂಗ್ವೇಜಿಗೆ, ಈಗ ಬೇರೆ ಸ್ಥಳದಲ್ಲಿ ನೋಡೋದಾದರೆ ಲ್ಯಾಂಗ್ವೇಜಿಗೆ ಅಷ್ಟು ಮಹತ್ವ ಕೊರುವುದಿಲ್ಲ. ಆ ಅದಕ್ಕೋಸ್ಕರ ನಾವು ಇಂಗ್ಲೀಷ್, ಅರಬಿಕ್, ಹಿಂದಿ, ಕನ್ನಡ, ಸೊ ಅದರ ಹಾಗೆ ಲಿಟ್ ವಿತ್ ಲಿಟ್ರೇಚರ್ ಮತ್ತು ಭಾಷಾ ಸಂಗಮ್ ಅಂತ ಅದರ ಪ್ರದರ್ಶನ ಇಲ್ಲಿ ಉಂಟು. ಅದೇ ಥರ ಸೈನ್ಸ್ ಮತ್ತು ಮೆಟಮ್ಯಾ ಮ್ಯಾಥಮ್ಯಾಟಿಕ್ಸ್ಗೆ ಸ್ಕೀಮ್ಯಾಟಿಕಾ ಆ ಥರ ಮತ್ತು ಮ್ಯಾಥ್ ಮ್ಯಾಜಿಕಾ ಈ ಥರ ಕೂಡ ಉಂಟು. ಅದೇ ಥರ ನಾವು ಲೈಕ್ ಈಗ ನಮ್ಮದು ಓಪನ್ ಗ್ರೌಂಡಲ್ಲಿ ಸೈನ್ಸಿದು ಫನ್ ಎಕ್ಸ್ಪೆರಿಮೆಂಟ್ಸ್ ಆ ಥರ ಮಾಡಿದ್ದೇವೆ. ಮತ್ತು ರೊಬೋಟಿಕ್ಸ್, ಈಗ ನಮಗೆ ಗೊತ್ತುಂಟು, ಈಗ ವರ್ಲ್ಡ್ ಫುಲ್ ಆಫ್ ಲೈಕ್ ಎಂತ ಈಗ ತಂತ್ರಜ್ಞಾನದಿಂದ ಪ್ಲಸ್ ಎ ಐಯಿಂದೆಲ್ಲ ಆಗಿ, ಸೊ ರೊಬೋಟಿಕ್ಸ್ಗೆ ನಾವು ಜಾಸ್ತಿ ಮಹತ್ವ ಕೊಟ್ಟು ಒಂದು ರೂಮ್ ಅದು ರೊಬೋಟ್ ರೊಬೋಟಿಕ್ಸ್ಗೆ ನಾವು ಅಲಾಟ್ ಮಾಡಿದ್ದೇವೆ. ಅದೇ ಥರ ಒಂದು ಈಗ ಸ್ವಲ್ಪ ಫನ್ ಆ್ಯಂಡ್ ಎಂಟರ್ಟೈನ್ಮೆಂಟ್ ಬೇಕಂತ ಒಂದು ಹಾಂಟೆಡ್ ಹಾಲ್ವೇ ಅಂತ ಒಂಥರ ಸ್ಕೇರಿ ಹೌಸ್ ಕಾನ್ಸೆಪ್ಟ್. ಈಗ ನಾರ್ಮಲಿ ನಮ್ಮ ಪೇರೆಂಟ್ಸ್ಗೆಲ್ಲ ಈಗ ಮಾಲಲ್ಲಿ ಹೋಗಬೇಕಾದ್ರೆ ಅದಕ್ಕೆ ತುಂಬ ಟಿಕೆಟ್ ಕೊಟ್ಟೆಲ್ಲ ಅವ್ರು ಎಂಟರ್ ಆಗಬೇಕು. ಸೊ ಆ ಒಂದು ಒಂದು ಬೆನಿಫಿಟ್ ಸಿಗಲಿ ಅಂತ ನಾವು ಒಂದು ರೂಮನ್ನು ಹಾಲ್ ಹಾಂಟೆಡ್ ಹಾಲ್ವೇ ತ ಆ ಆ ಥರ ಮಾಡಿದ್ದೇವೆ. ಮತ್ತು ಅದೇ ಥರ ಹೊರಗಡೆ ಗ್ರೌಂಡಲ್ಲಿ ತುಂಬ ಸ್ಟೇಜ್ ಶೋಸ್ ಇರ್ತದೆ. ಅದು ನೈನ್ ತರ್ಟಿಯಿಂದ ಫೋರ್ ತರ್ಟಿ ತನಕ ಸ್ಟೇಜ್ ಶೋ ಸ್ಟಾರ್ಟ್ ಆಗ್ತದೆ. ಇದರಲ್ಲಿ ಕೂಡ ಒಂದು ಅವರ್ ಬೇಸ್ಡಲ್ಲಿ ಕೆ ಜಿ ಸೆಕ್ಷನ್ ಮತ್ತು ನಮ್ಮದು ಸ್ಕೂಲಿದು ಮಕ್ಕಳು ಪಿ ಯು ಸಿ, ಡಿಗ್ರಿ ಎಲ್ಲ ಕವರ್ ಮಾಡಿ ನಾವು ಒಂದು ಸ್ಟೇಜ್ ಶೋ ಮಾಡ್ತಾ ಇದ್ದೇವೆ. ಮತ್ತು ಅದೇ ಥರ ಫುಡ್ ಸ್ಟಾಲ್. ಸೊ ಈಗ ಬಂದ ಪೋಷಕರಿಗೆ ಒಂದು ಫುಲ್ ಡೇ ಎಂಟರ್ಟೈನ್ಮೆಂಟ್ ಬೇಕು ಮತ್ತು ಹೊರಗಡೆ ಫುಡ್ಡಿಗೆ ಹೋಗಬಾರ್ದು ಅಂತ ಹೇಳಿ ನಾವು ಅಲ್ಲಿ ಫುಡ್ ಸ್ಟಾಲ್ ಕೂಡ ಇಟ್ಟಿದ್ದೇವೆ. ಸೊ ಒಂದು ಟೋಟಲ್ ಒಂದು ನೈನ್ ತರ್ಟಿಯಿಂದ ಫೋರ್ ತರ್ಟಿಗೆ ಆದರೆ ಫುಲ್ ಅವರಿಗೆ ಬೇಕಾದೆಲ್ಲ ಪ್ರದರ್ಶನ ನಮ್ಮಲ್ಲಿ ನಾವು ವ್ಯವಸ್ಥೆ ಮಾಡಿದ್ದೇವೆ. ಸೊ ಎಕ್ಸಿಬಿಷನ್ ಇದು ನಮ್ಮದು ಫೋರ್ತ್ ಟೈಮ್ ನಾವು ಮಾಡ್ತಾ ಇದ್ದೇವೆ. ಸೊ ಆಲ್ಟರ್ನೇಟ್ ಡೇಸ್ ಇಯರ್, ಎರಡು ವರ್ಷಕ್ಕೆ ಒಮ್ಮೆ ನಾವು ಮಾಡ್ತೇವೆ. ಸೊ ಫಸ್ಟ್ ನಾವು ಮಾಡಿದ್ದು ಎರಡು ಸಾವಿರದ ಹದಿನೇಳರಲ್ಲಿ. ಸೊ ಅದು ಮಾಡಿದ ನಂತರ ಪ್ರ ಎರಡು ವರ್ಷಕ್ಕೊಮ್ಮೆ ಮಾಡಿ, ಮತ್ತು ಈ ಪ್ಯಾಂಡಮಿಕ್ಕಿಂದ ಸ್ವಲ್ಪ ಗ್ಯಾಪ್ ಇತ್ತು. ಸೊ ಲಾಸ್ಟ್ ರೀಸೆಂಟ್ಲಿ ಮಾಡೋದು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ, ಈಗ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಮಾಡ್ತಾ ಇದ್ದೇವೆ. ಸೊ ವರ್ಷ ವರ್ಷ ಮಾಡುವಾಗ ಸ್ವಲ್ಪ ನಾವು ಅದು ಎನ್ಹ್ಯಾನ್ಸ್ ಮಾಡ್ತಾ ಇದ್ದೇವೆ ಹಾಗೆ.
Whether this event is uh, open to all or uh, only the school authorities, uh, parents?
No, it is open to all parents as well as public also. For everybody it is open. And even the students from the different colleges, even our ex students, ನಮ್ಮ ಎಕ್ಸ್ ಮಕ್ಕಳಿಗೂ ಕೂಡ ಅಲ್ಲಿ ಇನ್ವಿಟೇಷನ್ ಹೋಗಿದೆ.
ಈ ಕಾರ್ಯಕ್ರಮದ ಉದ್ದೇಶವನ್ನು ಜನಸಾಮಾನ್ಯರಿಗೆ ಮನಮುಟ್ಟುವಂತೆ ತಲುಪಿಸುವಲ್ಲಿ ಮಾಧ್ಯಮ ಮಿತ್ರರ ಸಹಕಾರ ಯಾವತ್ತೂ ಉತ್ತಮವಾಗಿರ್ತದೆ. ನಮಗೆ ಆ ಸಹಕಾರ ಮೊದಲಿಂದಲೂ ಸಿಕ್ಕಿದೆ. ಸೊ ನಮ್ಮ ಕರೆಗೆ ಆಹ್ವಾನಿ ನಮ್ಮ ಕರೆಯನ್ನು ಓಗೊಟ್ಟು ಇಲ್ಲಿ ಆಗಮಿಸಿರುವಂತಹ ಪ್ರತಿಯೊಬ್ಬರಿಗೂ ನನ್ನ ಹೃದಯಾಂತರಾಳದ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ. ಹಾಗೆಯೇ ಕಾರ್ಯಕ್ರಮವನ್ನು ಸವಿವರವಾಗಿ ವಿವರಿಸಿರುವಂತಹ ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು, ಇಸ್ಲಾಮಿಕ್ ಪ್ರಾಂಶುಪಾಲರು, ನೆರೆದಿರುವ ಇತರ ಗಣ್ಯ ವ್ಯಕ್ತಿಗಳಾದ ಮ್ಯಾನೇಜರ್, ಅಕಾಡೆಮಿಕ್ ಡೈರೆಕ್ಟರ್ ಹಾಗೂ ನನ್ನ ಸಹೋದ್ಯೋಗಿ ಕೋಆರ್ಡಿನೇಟರ್ ಇವರೆಲ್ಲರಿಗೂ ಧನ್ಯವಾದವನ್ನು ಸಮರ್ಪಿಸುತ್ತಾ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.